ಇವರು ಕರ್ನಾಟಕ ರಾಜ್ಯ ವಿಧಾನಸಭೆಯ ಸಭಾಧ್ಯಕ್ಷರು. ಮೊದಲ ಬಾರಿಗೆ ವಿಧಾನಸೌಧಕ್ಕೆ ಸಾರ್ವಜನಿಕರಿಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಂಥವರು. Young and energetic speaker UT Khader. Speaker ಅನ್ನೋ ಜವಾಬ್ದಾರಿ ಹೇಗಿದೆ ಸರ್?
ಆ ಸೀಟಲ್ಲಿ ಕೂತ್ಕೊಂಡಾಗ ನಮ್ಗೆ ಸಂಪೂರ್ಣವಾದ ಅಧಿಕಾರ ಬಂದಂತೊಂದು ಭಾವನೆ.
ಇತಿಹಾಸದಲ್ಲಿ ನೀವು ಮೊದಲ ಮುಸ್ಲಿಂ ಸ್ಪೀಕರ್.
ಎಲ್ಲರಿಗೂ ಕೂಡ ಅದರಲ್ಲಿ ಕೂತ್ಕೊಳ್ಳುವಂತಹ ಧೈರ್ಯ, ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್ ಬರುವುದಿಲ್ಲ. ಭಾರತ ದೇಶದಲ್ಲಿ ಸರ್ವರಿಗೂ ಕೂಡ ಅವಕಾಶ ಇದೆ.
ಸ್ಪೀಕರ್ ಸ್ಥಾನಕ್ಕೆ ಮೊದಲನೇ ಬಾರಿ ನಿಮಗೆ ಹೈಕಮಾಂಡ್ ಮಾತಾಡಿದಾಗ ಅಥವಾ ಸಿಎಂ ಸಿದ್ದರಾಮಯ್ಯ ಸರ್ ಮಾತಾಡಿದಾಗ ನಿಮ್ಗೆ ಏನ್ ಅನಿಸ್ತು, ಏನಂತ ಅಪ್ರೋಚ್ ಮಾಡಿದ್ರು ಸರ್?
ಪಕ್ಷದ ಹಿರಿಯ ನಾಯಕರು ಇದನ್ನು ಕೇಳಿದಾಗ ಅದು ನನ್ನ ಕರ್ತವ್ಯ.
ಸರ್ಕಾರ ಇವಾಗ ಅಭಿವೃದ್ಧಿ ಕೆಲಸಗಳನ್ನ ಮಾಡೋದ್ರಲ್ಲಿ ವಿಫಲ ಆಗ್ತಾ ಇದೆ ಅನ್ನೋ ಚರ್ಚೆ ಶುರುವಾಗಿದೆ.
ರಸ್ತೆ ನಿರ್ಮಾಣ ಮಾಡುದು, ಬ್ರಿಡ್ಜ್ ಕಟ್ಟುದು, ಬ್ಯಾರೇಜ್ ಕಟ್ಟುದು, ಇದು ಅಭಿವೃದ್ಧಿ ಅಲ್ಲ. ಇವತ್ತು ಏನು ಗ್ಯಾರಂಟಿ ಸ್ಕೀಮ್ ಖರ್ಚು ಮಾಡ್ತಾರೆ ಅದು is a part of development.
ಮೊದಲ ಬಾರಿಗೆ ವಿಧಾನಸೌಧಕ್ಕೆ ಸಾರ್ವಜನಿಕರಿಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಂತಹ ಸ್ಪೀಕರ್ ನೀವು.
ಈ ವಿಧಾನಸೌಧ ಇದು ನಮ್ಮ ವಿಧಾನಸೌಧ ಅಂತ ಹೇಳಿ ಈ ರಾಜ್ಯ ಪ್ರತಿಯೊಂದು ಜನರಿಗೂ ಕೂಡ ಭಾವನೆ ಬರಬೇಕು. ಎಲ್ಲರಿಗೂ ಕೂಡ MLC ಆಗ್ತದ? ಇಲ್ಲ. ಎಲ್ಲರಿಗೂ ಅಧಿಕಾರಿಗಳಾಗ್ತದೆ? ಇಲ್ಲ. ಅದನ್ನ ನೋಡ್ಲಿಕ್ಕೆ, ಒಳಗೆ ಬರ್ಲಿಕ್ಕೆ, ಜೀವನದ ಒಮ್ಮೆ ಅದು ಒಳಗೆ ಹೋಗ್ಬೇಕೆಂಬ ಆಸೆ ಏನಿದೆ ಅದನ್ನು ಈಡೇರಿಸುವ ಕೆಲಸ.
ಇರೋ ಸ್ಪೀಕರ್ಗಳ ಆಯ್ಕೆ ಆಗಿರೋದ್ರಲ್ಲಿ ನೀವು ಯಂಗೆಸ್ಟ್.
ಸರಿಯಾಗಿ ಕನ್ನಡ ಉಚ್ಚಾರ ಮಾಡ್ಲಿಕ್ಕೆ ಬರುವುದಿಲ್ಲ, ಇವರಿಗೆ ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ? ರಾಜಕೀಯದಲ್ಲಿ ನೀವು ಚಾಣಕ್ಯನಾಗಬೇಕು, ನೀವು ರಾಜಕೀಯದಲ್ಲಿ ಶಕುನಿ ಆಗಬಾರ್ದು.
ಕನ್ನಡದ ಜೊತೆಗೆ ನೀವು ತುಳು ಭಾಷೆಯನ್ನ ಕೂಡ ಕೆಲವೊಂದು ಬಾರಿ ಬಳಸಿದ್ರಿ ಅಂತ ಕೆಲವೊಂದು ಗದ್ದಲಗಳಾಯ್ತು.
ಯಾವುದೇ ಭಾಷೆಯನ್ನು ಕೂಡ ಬಳಸೋದು ತಪ್ಪಿಲ್ಲ. ಕೆಲವೊಮ್ಮೆ ಕರಾವಳಿಯ ಬಗ್ಗೆ ಬಂದಾಗ ಸ್ವಲ್ಪ ವ್ಯಾಮೋಹ ಜಾಸ್ತಿ ಬರ್ತದೆ, ಅದೇನು ಮಾಡ್ಲಿಕ್ಕೆ ಆಗುದಿಲ್ಲ.
ನನ್ಗೇನಾದ್ರೂ ಸ್ವಲ್ಪ ತುಳು ಭಾಷೆಯಲ್ಲಿ ಹೇಳ್ಕೊಡಿ ಸರ್, ನನ್ಗೆ ಒಂದೇ ಒಂದು ಪದ ಗೊತ್ತಿದೆ, ಎಂಚ ಉಲ್ಲಾರೋ.
ಹುಷಾರುಲ್ಲೆ.
ನೀವು ರಾಜಕೀಯಕ್ಕೆ ಬರೋದಕ್ಕೆ ಇನ್ಸ್ಪಿರೇಷನ್ ಯಾರು ಸರ್?
ತಂದೆ ಶಾಸಕರಾಗಿದ್ದರು ಕೂಡ ನಾನು ಮತ್ತು ಸಕ್ರಿಯವಾಗಿ ಸನ್ಮಾನ್ಯ ಜನಾರ್ದನ್ ಪೂಜಾರಿ ಅವರ ರಾಜಕೀಯದ ಅಗ್ರಣಿಯಲ್ಲಿ ಪಳಗಿ ಬಂದವನು.
ಶಾಸಕರಾಗಿ ಗೆದ್ದಂತಹ ದಿನ
ಫಸ್ಟ್ ನೀವು ಓಟಿಗೆ ನಿಂತಾಗ ಪಕ್ಷವನ್ನು ನೋಡಿ ಜಾಸ್ತಿ ನಿಮ್ಗೆ ಓಟು ಕೊಡ್ತಾರೆ.
The great son of India award ಕೂಡ ಬಂದಿದೆ.
ಅದು ನನಗೆ ಇನ್ನಷ್ಟು ಸರಿಯಾಗಿ ಕೆಲಸ ಮಾಡಲು ಸಿಕ್ಕುವಂತ ಜವಾಬ್ದಾರಿ. I take it as a responsibility.
ಈ ಬಾರಿ ಅಧಿವೇಶನದಲ್ಲಿ ಏನೆಲ್ಲ ಚರ್ಚೆಗಳಾಗಬಹುದು ಸರ್?
ಈ ಮಾಧ್ಯಮದವರು ಏನ್ ಅದನ್ನು ಹೈಲೈಟ್ ಮಾಡ್ತಾರೆ, ಅದು ಅಲ್ಲಿ ಚರ್ಚೆ ಆಗ್ತದೆ.
ಒಂದಷ್ಟು ಪ್ರೊಟೆಸ್ಟ್ಗಳು ಶುರುವಾಗುತ್ತೆ.
Protest is the beauty of Indian democracy.
ಕೋಮು ಗಲಭೆ ಅನ್ನೋದು ನಡೀತಾನೆ ಇರುತ್ತೆ, ಅದಕ್ಕೆ ಈ ಕಾರಣ ಏನ್ ಅನ್ಸುತ್ತೆ?
ಒಂದು ಧರ್ಮ ಬಿಟ್ಟು ಇನ್ನೊಂದು ಧರ್ಮ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸದನದಲ್ಲಿ ಏನ್ ಮಾತಾಡಿದ್ರು ಕೂಡ ಕೆಲವೊಂದ್ಸಲ ಟ್ರೋಲ್ ಮಾಡ್ತಾರೆ.
ಟ್ರೋಲ್ ಮಾಡುವುದು ನಾನು ಅಭಿನಂದಿಸ್ತೇನೆ. It is one of the talent.
ಈ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಫ್ಯಾಮಿಲಿ ಟೈಮ್ ಕೊಡಕ್ ಆಗುತ್ತಾ ಸರ್?
ಎಲ್ಲ ಪ್ಲಾನ್ ಮಾಡಿ ರೆಡಿಯಾಗಿ ಹೋಗುವಾಗ ಏನಾದೊಂದು ಬರ್ತದೆ, ಅದು ನಾವು ಕ್ಯಾನ್ಸಲ್ ಮಾಡ್ತೇವೆ.
ನಿಮ್ಮ ರಾಜಕೀಯದ ಮುಂದಿನ ಗುರಿ ಏನು ಸರ್?
ಏನಿಲ್ಲದಿದ್ರು ಕೂಡ ನನ್ನ ಕ್ಷೇತ್ರದ ಜನಸಂಖ್ಯೆ ಕೆಲಸ ಮಾಡಿ ನಾನು ಇರ್ತೇನೆ, ನಾನು ಸಂತುಷ್ಟನಾಗಿದ್ದೇನೆ.